ಮದ್ವೆ ಆಗಕ್ಕೂ ಮುಂಚೆ ತಮಾಷೆ, ಆಮೇಲೆ ಅಮಾಸೆ.
ಆಮೇಲೆ ಅಮಾವಾಸ್ಯೆ. ಆದ್ರೂ ಬ್ರೋ, ಮದ್ವೆ ಆಗೈತಲ್ಲ, ಏನಾದ್ರು ಅನುಭವ ಏನಾದ್ರು ಹೇಳ್ತೀರಾ?
ಏನ್ ಅನುಭವ ಹೇಳೋದು? ಒಳ್ಳೊಳ್ಳೆ ಅಡಿಗೆ ಮಾಡಾಕ್ತಾರೆ, ಶಿಸ್ತಾಗ್ ತಿನ್ನು, ಶಿಸ್ತಾಗ್ ಮಲಿಕು.
ಬ್ರೋ, ಇವಾಗ ನಿಮ್ಮ ವೈಫ್ ಏನಾದ್ರು ನಿಮಗೆ ಬೈದ್ರೆ ಹೆಂಗ್ ರಿಯಾಕ್ಟ್ ಮಾಡ್ತೀರಾ ನೀವು?
ಏನ್ ಬೈದ್ರೆ ಏನೇ ಆ ಹಿಂಗೆ ರಿಯಾಕ್ಟ್ ಮಾಡೋದು.
ಹೌದಾ? ಇನ್ನೊಂದ್ಸತಿ ಹೇಳು.
ಅವಾಗ ಇವರು ಈ ಕಡೆಯಿಂದ
ಆ? ಏನ್ ಅವಾಜು?
ದರ್ಪ ದರ್ಪ ತೋರಿಸ್ತಾರೆ.
ಹಂಗೆಲ್ಲ ಮಾಡಂಗಿಲ್ಲಪ್ಪೋ. ಇಲ್ಲಿಂದ ಚೆನ್ನಮ್ಮನಕೆರೆ ಓನ್ಲಿ 4 ಕಿಲೋಮೀಟರ್.
ಇದೆಲ್ಲ ಕ್ಯಾಪು.
ಬಂದ್ ಸೀದಾ ಕೊಯ್ಯ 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 ಅಂತ ಹಾಕೊಂಡು ಹೋಗ್ಬಿಡ್ತಾರೆ.
ಹಾಕೊಂಡು.
ಮದ್ವೆ ಆಗಕ್ಕೂ ಮುಂಚೆ ತಮಾಷೆ, ಆಮೇಲೆ ಅಮಾಸೆ.
ಆಮೇಲೆ ಅಮಾವಾಸ್ಯೆ. ಆದ್ರೂ ಬ್ರೋ, ಮದ್ವೆ ಆಗೈತಲ್ಲ, ಏನಾದ್ರು ಅನುಭವ ಏನಾದ್ರು ಹೇಳ್ತೀರಾ?
ಏನ್ ಅನುಭವ ಹೇಳೋದು? ಒಳ್ಳೊಳ್ಳೆ ಅಡಿಗೆ ಮಾಡಾಕ್ತಾರೆ, ಶಿಸ್ತಾಗ್ ತಿನ್ನು, ಶಿಸ್ತಾಗ್ ಮಲಿಕು.
ಬ್ರೋ, ಇವಾಗ ನಿಮ್ಮ ವೈಫ್ ಏನಾದ್ರು ನಿಮಗೆ ಬೈದ್ರೆ ಹೆಂಗ್ ರಿಯಾಕ್ಟ್ ಮಾಡ್ತೀರಾ ನೀವು?
ಏನ್ ಬೈದ್ರೆ ಏನೇ ಆ ಹಿಂಗೆ ರಿಯಾಕ್ಟ್ ಮಾಡೋದು.
ಹೌದಾ? ಇನ್ನೊಂದ್ಸತಿ ಹೇಳು.
ಅವಾಗ ಇವರು ಈ ಕಡೆಯಿಂದ
ಆ? ಏನ್ ಅವಾಜು?
ದರ್ಪ ದರ್ಪ ತೋರಿಸ್ತಾರೆ.
ಹಂಗೆಲ್ಲ ಮಾಡಂಗಿಲ್ಲಪ್ಪೋ. ಇಲ್ಲಿಂದ ಚೆನ್ನಮ್ಮನಕೆರೆ ಓನ್ಲಿ 4 ಕಿಲೋಮೀಟರ್.
ಇದೆಲ್ಲ ಕ್ಯಾಪು.
ಬಂದ್ ಸೀದಾ ಕೊಯ್ಯ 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 ಅಂತ ಹಾಕೊಂಡು ಹೋಗ್ಬಿಡ್ತಾರೆ.
ಹಾಕೊಂಡು.
ಫ್ರೆಂಡ್ಸ್, ಈ ಸೌಮ್ಯ ಅವ್ರು ಒಂದೊಂದು ಪೀಸೆ ಒಂದೊಂದು ಪೀಸೆ ಹಿಂಗೆ ತೊಳಿತಾ, ಇವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಯಾವ್ದನ್ನ ಯಾವುದು ಹೋಟೆಲಲ್ಲಿ ಚಿಕನ್ ತೊಳೆಯಕ್ ಬಿಟ್ಟಾರೆ.
ನೋಡಿ, ಕಾವ್ಯ ಶ್ರೀರಾಮ್ ಏನ್ ಮಾಡ್ತಿದ್ದಾರೆ ಅಂತ.
ಗೊತ್ತಾ ಫ್ರೆಂಡ್ಸ್, ಸಾನ್ವಿ ಅವರು ಇಲ್ವಲ್ಲ ಪಾಪ, ಅವ್ರಿಗೆ ಜಾಸ್ತಿ ಕೆಲಸ ಆಗುತ್ತೆ ಅಂತ ನಾನೇ ತೊಳಿತಾ ಇದ್ದೀನಿ.
ಫ್ರೆಂಡ್ಸ್ ಬಂದ್
ಫ್ರೆಂಡ್ಸ್, ಸಿನಿಮಾದಲ್ಲಿ ಸಾಧು ಕೋಕಿಲ ಅವ್ರು ಹೇಳ್ತಾರೆ, ತಿಕ್ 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 ತಿಕ್ಲಿಸ್ಬೇಡ ಅಂತ ಅಂದ್ಬಿಟ್ಟು. ಅದೇ ತರನೇ ಇವ್ರು ತಿಕ್ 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 ತಿಕ್ಲಿಸ್ತಾರೆ. ಇವ್ರೆ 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 ಕಾವ್ಯ ಶ್ರೀರಾಮ್ ಅಂತ ಅಂದ್ರೆ ಇವ್ರೆ, ನೋಡ್ಕೊಳ್ಳಿ.
ಅಲ್ಲ ಫ್ರೆಂಡ್ಸ್, ನಾನು
ಆಫ್ ಅಳ್ಕೊಂಡೆಲ್ಲ ಈರುಳ್ಳಿ ಕಟ್ ಮಾಡ್ತಾ ಇದಾರೆ ಫ್ರೆಂಡ್ಸ್ ಇವರು.
ಇವಾಗ ಬೇರೆ. ಈಗ ಯೂಟ್ಯೂಬ್ ಅಲ್ಲಿ ಡಾಲರ್ಸ್ ಈಗ ಬರ್ತಾ ಇದೆ, ಆಮೇಲೆ ಕಾಪಿ ರೈಟ್ ಕ್ಲೈಮ್ ಆಗ್ಬಿಟ್ಟು ಅದು ಬರ್ದೇ ಇರಂಗ.
ಎಕ್ಸ್ಪ್ರೆಷನ್ ನೋಡಕ್ಕೆ ಅಂತ ತೋರಿಸ್ತೆ ಫ್ರೆಂಡ್ಸ್ ಇವ್ರದ್ದು. ಅವ್ರ ಕಣ್ಣಂಗೆ ಹೆಂಗೆ ತಿರುಗಿದ್ದು ಅಂದ್ರೆ ಕೋಪದಲ್ಲಿ. ಪಾಪಚೆ ಅಣ್ಣ ಹೇಳಣ.
ಅಣ್ಣ ಕಣೋ ನೀ, ಅಣ್ಣ ಕಣೋ, ನಿನ್ನ ನೆರಳಲ್ಲಿ ನಾವು ಮರೆಯದಿರು.
ಇನ್ನೊಂಚೂರು ಬೇಕಿತ್ತು ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಲ್ಕೊಳ್ಳಿ.
ನಿಮ್ಗೆಲ್ಲ ಒಂದು ಒಗಟ್ ಕೇಳಲ್ಲ?
ಸುರು.
ತೊಳ್ದ ಹೋಗ್ಲಿ ಹಂಗೆ.
ಕೇಳಲ್ಲ ಗುರು?
ಹಾ, ಕೇಳಪ್ಪ.
ಅಪ್ಪ ದೇವ್ರ, ಇಲ್ಲಿ ಬನ್ನಿ ಇಲ್ಲಿ.
ಯಾರ್ ತೊಳಿದಿರ ಹಾಕಿರೋದು ಮಾಡ್ತಾ ಇದೀನಿ.
ಫಸ್ಟ್ ಸ್ಟವ್ ಹಚ್ಬೇಕು.
ಆಮೇಲೆ ತಪ್ಪಲೆ ಇಡಬೇಕು. ಈ ತಪ್ಪಲೆ ಸ್ವಲ್ಪ ಫುಲ್ಲು ಬಿಸಿ ಆದ್ಮೇಲೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಅದು ಇದು ಬಿದ್ದೋಗ್ತಾ ಇದೆ ಬಿಸಿ.
ನೋಡಿ ಫ್ರೆಂಡ್ಸ್, ನೀಟಾಗಿ ಸೋಸ್ಕೊಂಡ್ ಸೋಸ್ಕೊಂಡ್ ತಿಂದ್ರೆ ಆಗೋದು ಆಗಲ್ಲ.
ಆಗೋದು ಆಗಲ್ಲ. ಏನಾಗಲ್ಲ ಅಂತ ಹೇಳಿದ್ರು. ಆಗೋದು ಆಗಲ್ಲ ಅಂದ್ರೆ ಏನ್ ಅನ್ಕೋತಾರೆ ಜನ? ಆ?
ಆರೋಗ್ಯ.
ಆರೋಗ್ಯ, ಆರೋಗ್ಯ ಆಗೋದು ಆಗಲ್ಲ.
ಕಾಯಿ ಎಲ್ಲಿದೆ?
ಕಾಯಿ ಮರುದಲ್ಲಿದೆ.
ಕೊಡಿ.
ಮರ ಎಲ್ಲಿದೆ? ಕಿಟಕಿ ಎಲ್ಲಿದೆ?
ಬೆಳ್ಳುಳ್ಳಿ ಇನ್ನೊಂದ್ ಸ್ವಲ್ಪ.
ಅಲ್ಲಿದೆ.
ಕಾಯಿ ಕಾಯಿ.
ಕಾಯಿ ಕಾಯಿ ನುಗ್ಗೆ.
ಕಾಯಿ ಓದು ಇವ್ರ ಮದ್ವೆ, ಪೂಜನ್ ಮದ್ವೆಗೆ ಹೋಗಿದ್ವಲ್ಲ.
ಯಾವ ಪೂಜಾ?
ಅಲ್ಲಿ ಇದು ಇವಳು ಮಾರ್ಚ್ ಅಲ್ಲಿ ಹೋಗಿದ್ ಪೂಜನ್ ಮದ್ವೆ. ಕಾಯಿ ಹೆಂಗಾಗೈತ್ ನೋಡಿ, ಇನ್ನ ಚೆನ್ನಾಗಿ ಇಟ್ಕೊಂಡವ್ರೆ.
ನಾನು ಯಾವ ಪೂಜನ್ ಮದುವೆ ಬಂದಿದ್ದೆ, ಇವ್ರು ಯಾವ ಪೂಜಾ ಹೇಳ್ತವ್ರೆ? ಫ್ರೆಂಡ್ಸ್, ನಾನು ಎಕ್ಸ್ ಒಬ್ಳು ಇದ್ಲು 10th ಓದೋ ಟೈಮಲ್ಲಿ, 10th ಅಲ್ಲ 9th ಓದೋ ಟೈಮಲ್ಲಿ ಪೂಜಾ ಅನ್ನೋ ಹುಡುಗಿನ ಲವ್ ಮಾಡ್ತಾ ಇದ್ದೆ.
ಅದೇ ಹುಡುಗಿನ ಇವಾಗ ಹೇಳಿ.
ಫ್ರೆಂಡ್ಸ್, ಸಿನಿಮಾದಲ್ಲಿ ಸಾಧು ಕೋಕಿಲ ಅವ್ರು ಹೇಳ್ತಾರೆ ತಿಕ್ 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 ಬೇಡ ಅಂತ ಅಂದ್ಬಿಟ್ಟು, ಅದೇ ತರನೇ ಇವ್ರು ತಿಕ್ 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 ತಿಕ್.
ಮನೆ.
ಚಿಕ್ಕ ಅಡಿಗೆ ಮನೇಲೆ ದೊಡ್ಡ ಜನ ಇದ್ದೀವಿ.
ದೊಡ್ಡ ಜನ ಅಲ್ಲ, ಜಾಸ್ತಿ ಜನ.
ಕರೆಕ್ಟ್. ಶಿವ ಅವ್ರು ಎಲ್ಲೋದ್ರು?
ಮದ್ವೆಗೆ ಹೋಗಿದ್ದಾರೆ. ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಎಷ್ಟೋ ದಿನ ಆದಮೇಲೆ ಮತ್ತೆ ಯೂಟ್ಯೂಬ್ ವ್ಲಾಗ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಇವತ್ತು ಏನು ಸ್ಪೆಷಲ್ ಅಂತ ಅಂದರೆ, ವ್ಲಾಗಲ್ಲಿ ಚಿಕನ್ ಏನಾದರೂ ಮಾಡೋಣ, ಚಿಕನ್ ಸಾಂಬಾರು ಆ ಥರ ಅಡುಗೆದು ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಗೈಸ್, ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಹೋಗಿ ಚಿಕನ್ ತಗೊಬನ್ನಿ, ಚಿಕನ್ ತಗೊಬನ್ನಿ ಅಂತ. ಇವ್ರು ಚಿಕನ್ ತರ್ತಿಲ್ಲ, ಅದಾಗ್ತಾ ಇಲ್ಲ.
ಅದು ಕೋಳಿ.
ನೀವು ಎಷ್ಟೊತ್ತಿಗೆ ತರ್ತೀರಾ?
ಕೋಳಿ ಲೋಡ್ ಆಗಿಲ್ಲ, ಲೋಡ್ ಆಯ್ತೈತಂತೆ. ಲೋಡ್ ಆಯ್ತದಂಗೆ ಎತ್ಕೊಬತ್ತೀವಿ ನಾವು ಅಷ್ಟೇ.
ಈಗ ಹೋಗಿ, ಈಗ ಹೋಗಿ ಫ್ರೆಂಡ್ಸ್.
ಹೋಗ್ತಾ ಇದೀವಿ.
ಸೊ ಇವರು ವಿವೇಕ್, ಇವರು ಸಾನ್ವಿ ಅವರ ಅಣ್ಣ ನವೀನ್ ಅಣ್ಣ ಅಂತ ಇವ್ರನ್ನ ಹೆಸರು. Hi.
Hi.
So Santu fox.
Hi hi hi.
Kavya Shriram ಏನ್ ಮಾಡ್ತಿದ್ದಾರೆ ನೋಡಿ, ಕಾವ್ಯ ಶ್ರೀರಾಮ್ ಏನ್ ಮಾಡ್ತಿದ್ದಾರೆ ಅಂತ.
ಫ್ರೆಂಡ್ಸ್, ಸಾನ್ವಿ ಅವರು ಇಲ್ವಲ್ಲ ಪಾಪ, ಅವ್ರಿಗೆ ಜಾಸ್ತಿ ಕೆಲಸ ಆಗುತ್ತೆ ಅಂತ ನಾನೇ ತೊಳಿತಾ ಇದ್ದೀನಿ.
ಫ್ರೆಂಡ್ಸ್, ಬಂದ್ ನಾಲ್ಕು ಪಾತ್ರೆ ಅಷ್ಟೇ ತೊಳಿತಾ ಇರೋದು. ನಾವು 40 ಪಾತ್ರೆ ತೊಳೆದಿದ್ದೀವಿ. 3 ದಿವಸದಿಂದನೂ ನಾವಿಬ್ರು ಮನೇನ ಸ್ವರ್ಗ ಸ್ವರ್ಗ ಹಿಡ್ಕೊಂಡಿದೀವಿ.
ಇಟ್ಕೊಂಡಿದಾರಂತೆ.
ಇಲ್ಲಿ ಬಂದ್ಬಿಟ್ಟು
ಹೌದು, ತುಂಬಾ ನೋಡಿ ಇಷ್ಟ್ ಸಕ್ಕತ್ತಾಗಿ ಕ್ಲೀನ್ ಆಗಿ ಇಟ್ಟಿದ್ದಾರೆ ಮನೆನ. ಬೆಳಿಗ್ಗೆ ಎಲ್ಲ ಇವ್ರು ಮೂರ್ ಜನ ಸೇರ್ಕೊಂಡು ಕಾಲ್ ಸೂಪು ಮತ್ತೆ ಬ್ರೈನ್ ಫ್ರೈ ಮಾಡಿದ್ದಾರೆ ಮಟನ್ದು.
ಕಾಲ್ ಸೂಪು.
ಇವಾಗ ನಾವು ಚಿಕನ್ ಸಾಂಬಾರ್ ಮಾಡೋಣ ಅಂತ. ಸಾನ್ವಿ ಅವರು 12 ಓ ಕ್ಲಾಕಿಂದ ಮನಾಲಿಯಿಂದ ಬ್ಯಾಂಗ್ಳೂರಿಗೆ ಬರ್ತಾ ಇದ್ದಾರೆ ಟ್ರಿಪ್ ಮುಗಿಸ್ಕೊಂಡು.
ಬಂದ್ಮೇಲೆ ಅವ್ರನ್ನ ತೋರಿಸ್ತೀವಿ.
ಸೊ ಅವ್ರನ್ನ ಸ್ವಾಗತ ಮಾಡೋಣ ಅಂತಾನೆ ನಾವೆಲ್ಲರೂ ಇಲ್ಲೇ ಇದೀವಿ ಅವ್ರ ಮನೇಲೇನೆ. ಆಮೇಲೆ ಈಗ ಹೇಳಿ ಅಣ್ಣ.
ಏನ್ ಹೇಳೋಣ?
ಈಗ ಮಾತಾಡ್ತಿದ್ರಲ್ಲ.
ಏನ್ ಹೇಳೋಣ?
ಚಿಕನ್ ತರಕ್ಕೂ ಈ ಅಪ್ಪ ರೆಡಿ ಆಗ್ಬಿಟ್ಟು ಹೋಗ್ಬೇಕು.
ಒಂದ್ ಒಳ್ಳೆ ರೀಲ್ಸ್ ಮಾಡಿದೀವಿ.
ಕೋಳಿ.
ಒಳ್ಳೆ ರೀಲ್ಸ್ ಮಾಡಿದೀವಿ. ಹೆಂಗ್ ಬರುತ್ತೆ ಅಂದ್ರೆ ಬೇರೆ ಲೆವೆಲ್ ಅಲ್ಲೇ ಇದೆ ನೋಡಿ. ಎಲ್ಲ ಸೈಕ್ ಆಗ್ಬೇಕು. ಆದ್ರೆ ಯಾರು ಬ್ಯಾಡ್ ಕಮೆಂಟ್ ಮಾಡ್ಬೇಡಿ. ಜಸ್ಟ್ ಎಂಜಾಯ್ಮೆಂಟ್ ಗೋಸ್ಕರ ಮಾಡಿರೋದು. ನಿಮ್ ನಗಿಸೋಸ್ಕರ, ಫ್ಯಾನ್ಸ್ ನ ನಗಿಸೋಕೋಸ್ಕರ ನಾವು ಜಸ್ಟ್ ಟ್ರೈ ಮಾಡಿದೀವಿ. ಯಾರು ಬ್ಯಾಡ್ ಕಮೆಂಟ್ ಹಾಕ್ಬೇಡಿ ಪ್ಲೀಸ್.
Okay, please. So ಇವಾಗ ಅವರು ಚಿಕನ್ ತರಕ್ಕೆ ಹೋಗಿದ್ದಾರೆ. ಚಿಕನ್ ಬರೋವರೆಗೂ ನಾನು ಕಾವ್ಯ ಶ್ರೀರಾಮ್ ಸ್ವಲ್ಪ ಏನೇನು ಬೇಕು ಮಸಾಲೆಗೆಲ್ಲ ಹದ ಮಾಡ್ಕೊಳ್ತೀವಿ. ಅದು ಹೆಂಗಿರುತ್ತೆ, ಹದ ಮೀನ್ಸ್ ನಮ್ಮ ಭಾಷೆ ಹದ ಅಂತ ಅಂತೀವಿ, ಇವ್ರ ಭಾಷೆಲಿ ರೆಡಿ ಅಂತ ಅಂತಾರೆ. ಆ ಅಣ್ಣ ಇರಿ ಹೇಳ್ತೀನಿ. ಇರಿ, ಏನು ಗೊತ್ತಾ ಫ್ರೆಂಡ್ಸ್ ಎಲ್ಲ, ನನ್ನ ಫೋನ್ ಎಲ್ಲಿ ಅಣ್ಣ? ಇರಿ ಇರಿ, ನಂದು ಇನ್ನೊಂದು ಫೋನು. ಶಿವಣ್ಣ ಏನೋ ಕೇಳ್ತವ್ರೆ. ಯಾವಾಗ ಶಿವಣ್ಣನ್ಗೆ?
ನಮ್ ಬ್ರೋಗೆ ಪಾರ್ಟಿ ನಾನ್ ಕಾರ್ ತಗೊಂಡ್ ಎಷ್ಟ್ ದಿವಸ ಆಯ್ತು, ಇವಾಗ ಪಾರ್ಟಿ ಕೇಳ್ತಾರೆ, ಪಾರ್ಟಿ ಕೊಡ್ಸಿ ಪಾರ್ಟಿ ಕೊಡ್ಸಿ ಅಂತ. ಸಾಮಿಗೆ ಏನಾದ್ರು ಗೊತ್ತಾರ ಅಷ್ಟೇ, ನನ್ನ ಕೊಲೆ ಮಾಡ್ತಾರೆ.
ಹೊಸ ಕಾರು ಬೇರೆ ವಿಡಿಯೋ, ಅದಕ್ಕಾದ್ರೂ ಪಾರ್ಟಿ ಕೊಡ್ಸಿ.
200K reach ಆಗಿದೆ.
ಯಾವುದು?
ಕಾರ್ ತಗೊಂಡಿದ್ ವಿಡಿಯೋ.
ಹಾ, ಅದಕ್ಕೆ.
ಶೇರಿಂಗ್ ಎಷ್ಟಾಗಿದೆ ಗೊತ್ತಾ? ಲೈಕ್ಸ್ ಎಷ್ಟು ಬಂದಿದೆ ಗೊತ್ತಾ?
ಅದಕ್ಕಾದ್ರೂ ಆ ಖುಷಿಗಾದ್ರೂ ಕೊಡಿಸ್ಬೇಕು.
ಕೊಡಿಸ್ಬೇಕಾ?
ಸೊ ಇವ್ರು ಇವಾಗ ಹೋಗಿ
ಇವಾಗ ಕೊಡ್ಸಕ್ಕಾಗಲ್ಲ, ಅದಕ್ಕೆ ಇವ್ರು ಚೈನ್ ಅಡ ಇಟ್ಬಿಟ್ಟು.
ಚಿಕನ್ನ ನವೀನ್ ಅಣ್ಣವ್ರು ತೊಳಿತಿದ್ದಾರೆ. ಅವ್ರ ಹೈಟ್ಗುನು ಅವ್ರ ಮುಖ ತೋರ್ಸಕ್ಕೂ ಆಗ್ತಿಲ್ಲ. ಅಣ್ಣ, ಇದು ಒಳಗಡೆ ಇದಿರುತ್ತೆ. ನಾನು ಇನ್ನೊಂದ್ಸತಿ ತೊಳಿತೀನಪ್ಪ ನೀವು ತೊಳೆದ್ಮೇಲೆ.
ಏ ಸಿಸ್ಟರು, ಏನು ಇರಲ್ಲ ಬಾ, ಏನಿರುತ್ತೆ?
ಅಣ್ಣ, ಈ ಪೀಸಲ್ಲಿ ಫ್ರೆಂಡ್ಸ್ ನಿಮ್ಗೆ ತೋರಿಸ್ತೀನಿ. ಕೆಲವ್ರು ಅಂತಾರಲ್ವಾ, ಚಿಕನ್ ಸ್ಮೆಲ್ ಬರುತ್ತೆ ಸ್ಮೆಲ್ ಬರುತ್ತೆ ಅಂತ. ಕಾವೇಶ್ವರಂ ವ್ಲಾಗ್ ಹಿಡ್ಕೊ ಬನ್ನಿ, ಅಲ್ಲಿ ಕಟ್ ಮಾಡಿ. ಲೈಟಿಂಗ್ಸ್ ಎಲ್ಲ ಕರೆಕ್ಟಾಗಿದೆಯಾ? ಇದಿದೆಯಲ್ಲ, ಇದನ್ನ ಕೈಲಿ ಹಿಂಗ್ ಮಾಡಬೇಕು, ಇದೇ ಸ್ಮೆಲ್ಲು ಚಿಕನ್ನಲ್ಲಿ. ಇದು ಕೈ ಹಿಂಗ್ ಮಾಡಿದಾಗ ಅದು ಹೊರಗೆ ಬರುತ್ತೆ. ಕೊಡಿ ಅಣ್ಣ. ನೋಡಿ ಇಲ್ಲಿ ನವೀನ್ ಅಣ್ಣವ್ರು ತೆಗಿತಿದಾರಲ್ಲ, ಇದು ಕೈಲಿ ಹಿಂಗ್ ಮಾಡಿದಾಗ ಇದು ರೆಡ್ ತರದ್ ಬರುತ್ತೆ. ಅದು ಬಂದ್ಬಿಟ್ರೆ ಸಾಂಬಾರಾಗ್ಲಿ ಗ್ರೇವಿ ಆಗ್ಲಿ ಯಾವ್ದು ಸ್ಮೆಲ್ ಇರಲ್ಲ.
ಸಿಸ್ಟರ್, ಅವೆಲ್ಲ ಏನಿಲ್ಲ ಫ್ಯಾನ್ಸ್ ತಿಂತಾ ಇರೋದು.
ಫ್ಯಾನ್ಸ್ ಅಂತೆ, ಫ್ರೆಂಡ್ಸ್ ಅಲ್ಲ ಫ್ಯಾನ್ಸ್ ಅಂತೆ.
ಫ್ಯಾನ್ಸ್ ಅಭಿಮಾನಿಗಳೇ ನೀವು. ನಿಮ್ಮಿಂದ ನಾವು.
ಏನಂತ ತೊಳ್ಕೊತೀನಿ ಬಿಡಿಯಪ್ಪ ನೀವು.
ನೋಡಿ ಫ್ರೆಂಡ್ಸ್,
ನಾನೇ ತೊಳ್ಕೊಂತೀನಿ.
ನಾವು ಬೆಳಗ್ಗೆ ಎಲ್ಲ ಕಾಲು ಸೂಪು ಬ್ರೈನ್ ಫ್ರೈ ಮಾಡ್ಕೊಂಡು ನೆಮ್ಮದಿ ತಿಂದಿದ್ದೀವಿ. 2 ಕೆಜಿ ಚಿಕನ್ ಮಾಡೋದಕ್ಕೆ ನಮ್ಗೆ ಹೇಳ್ತಾವ್ರ ಇಲ್ಲಿ. ನಾವೆಷ್ಟೇ ಶಾಟ ಆಡಿಲ್ಲ. ಇದೆಲ್ಲ ಹಿಂಗೆ ಹೊಡ್ದಾಕೋದು. ಇದೇ ಫ್ರೆಂಡ್ಸ್ ಇವ್ರ ಕತೆ, ಪಾತಿ ಹೊಡ್ದಾಕೋದು.
ಬನ್ನಿ ಕಾವ್ಯ.
ಹೆಣ್ಮಕ್ಳ ಕತೆ ಎಲ್ಲ ಇಷ್ಟೇ. ಉತ್ತರನ ಪೌರುಷ ಒಲೆ ಮುಂದೆ, ಪಾತ್ರೆ ಮುಂದೆ.
ಅಣ್ಣ, ನನ್ಗೆ
ಗ್ರೀನ್ ಕಲರ್ ಖಾರ ಜಾಸ್ತಿ ಮಾಡಿ ಆಯ್ತಾ, ರುಬ್ಕೊಂಡು ಅದು ಗ್ರೀನ್.
ಇವಾಗ ಸಾಂಬಾರ್ ಒಂದೇ ಮಾಡೋಣ ಅಂತ ನಾನು.
ಅವ್ರಿಗೆ ಅದೇನೋ ಇದೇನು ಮಾಡ್ಕೊಡ್ಬೇಕಂತ.
ನಾನ್ ಮಾಡ್ಕೊಡ್ತೀನಿ.
ಅದ್ ಯಾರು?
ಗ್ರೀನ್.
ಫ್ರೆಂಡ್ಸ್, ಈ ಸೌಮ್ಯ ಅವರು ಒಂದೊಂದು ಪೀಸೆ ಒಂದೊಂದು ಪೀಸೆ ಹಿಂಗೆ ತೊಳಿತಾ ಇವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಯಾವ್ದನ್ನ ಯಾವುದು ಹೋಟೆಲಲ್ಲಿ ಚಿಕನ್ ತೊಳೆಯಕ್ ಬಿಟ್ರೆ ಹಿಂಗೆ ಮಾಡ್ತಾರೇನೋ.
ಕೋಳಿಗೆ ಇಂಜೆಕ್ಷನ್ ಹೊಡಿತಾರೆ ಫ್ರೆಂಡ್ಸ್. ಅದ್ರಲ್ಲಿ ಬೇರೆ ಒಂದೊಂದೇ ತೊಳಿತಾರೆ. ಏನ್ ತೊಳೆದ್ರು ಅಷ್ಟೇನೆ, ವಿಷ ವಿಷಾನೇ ಫ್ರೆಂಡ್ಸ್. ಅದ್ರಲ್ಲಿ ತಿನ್ಬೇಕು, ತಿಂತೀವಿ.
ನಂಗೆ ಏನ್ ಗೊತ್ತಾ, ಒಂದೊಂದೇ ಪೀಸ್ ತೊಳೆದ್ರೇನೆ ನಂಗೆ ಸ್ಯಾಟಿಸ್ಫ್ಯಾಕ್ಷನ್. ಇಲ್ಲ ಅಂದ್ರೆ ತಿನ್ನಕ್ಕಾಗಲ್ಲ ಚಿಕನ್. ನಾನು ಒಟ್ಟಿಗೆ ತೊಳೆಯೋದು ತಿಂದ್ರೆ ಒಂಥರ ಅನ್ಸುತ್ತಪ್ಪ.
ಇವನ್ನೆಲ್ಲ ಕರ್ಕೊಂಡೋಗಿ ಹೋಟೆಲ್ ಕೆಲಸ ಮಾಡಕ್ ಬಿಡ್ಬೇಕಷ್ಟೇ. ಅಲ್ಲಿ ಬಂದಿರೋ ಕಸ್ಟಮರ್ಸ್ ಎಲ್ಲ ವೆಯ್ಟ್ ಮಾಡ್ಕೊಂಡು ವೆಯ್ಟ್ ಮಾಡ್ಕೊಂಡು ಅಲ್ಲೇ ಹೋಗ್ಬಿಡ್ತಾರೆ.
ಮಾಡ್ತಾ ಇದ್ದೀನಿ.
ಏನ್ ಮಾಡ್ತಾ ಇರ ಸ್ವಾಮಿ ಅವರೇ?
ಇವಾಗ ನಾನು ಚಿಕನ್ ಸಾಂಬಾರ್ ಮಾಡ್ತಾ ಇದ್ದೀನಿ. ನಾನು ಕಾವೇಶ್ವರಮ್ ಇಬ್ರು ಸೇರ್ಕೊಂಡು, ಹುಡುಗರೆಲ್ಲ ಸೇರ್ಕೊಂಡು ಗ್ರಿಲ್ ಮಾಡ್ತಾರಂತೆ. ಅದ್ ಗ್ರಿಲ್ ಮಾಡೋದು ನಿಮ್ಗೆ ತೋರಿಸ್ತೀನಿ ಆಮೇಲೆ. ಇವಾಗ ಚಿಕನ್ ಸಾಂಬಾರ್ ನಾವು ಹೇಗ್ ಮಾಡ್ತೀವಿ ಅನ್ನೋದನ್ನ ತೋರಿಸ್ತೀನಿ. ಸೊ ಫಸ್ಟ್
ಫಸ್ಟ್ ಸ್ಟವ್ ಹಚ್ಬೇಕು.
ಆಮೇಲೆ ತಪ್ಪಲೆ ಇಡಬೇಕು. ಈ ತಪ್ಪಲೆ ಸ್ವಲ್ಪ ಫುಲ್ಲು ಬಿಸಿ ಆದ್ಮೇಲೆ, ಸ್ವಲ್ಪ ಡಿಸ್ಟರ್ಬೆನ್ಸ್, ಅದು ಇದು ಬಿದ್ದೋಗ್ತಾ ಇದೆ. ಬಿಸಿ ಆದ್ಮೇಲೆ ಆಮೇಲೆ ಹೇಳ್ತೀವಿ ಏನ್ ಮಾಡ್ಬೇಕಂತ. ಪಾತ್ರೆಗೆ ನಾವು ಆಯಿಲ್ ಹಾಕೊಂತ ಇದೀವಿ.
ಆಯಿಲ್ ಆಯಿಲ್ ಕಾಣಿಸ್ತಾ ಇದೆಯಾ? ನೆಕ್ಸ್ಟ್.
ಬೆಳ್ಳುಳ್ಳಿ ಜಜ್ಜುದ್ರ?
ಜಜ್ಜಿಲ್ಲ, ಜಜ್ಜು.
ನೋಡಿ friends, ಬೆಳ್ಳುಳ್ಳಿ ಜಜ್ಜಿ ಅಂತ ಹೇಳ್ದೆ, ಜಜ್ಜಿಲ್ಲ ಇವ್ರು.
ಬೆಳ್ಳುಳ್ಳಿ ಜಜ್ಜಿಲ್ಲ.
ಇರಿ.
ಒಂದ್ ಸಾಂಬಾರ್ ಮಾಡಕ್ಕೆ ಐಬಿಬ್ರು ಬೇಕು ನೋಡಿ ಫ್ರೆಂಡ್ಸ್. ಅದೇ ನಮ್ಮ ಮನೇಲಿ ಅಮ್ಮಂದಿರು ಹೆಂಗ್ ಮಾಡ್ತಾರೆ ಹೇಳಿ.
ಏ, ನಾವು ಒಬ್ರೊಬ್ರೆ ಮಾಡೋದಿರಿ.
ಇದ್ರ ಮೇಲೆ ಕುಟ್ಟಿದ್ರೆ ಕಲ್ಲು ಇದಾಗುತ್ತಾ? ಏನಾಗಲ್ಲ ತಾನೆ?
ಏನಾಗಲ್ಲ ಕುಟ್ಟಿ.
ನಿಧಾನ ಕುಟ್ಟಬೇಕು ಅಷ್ಟೇ. ಇದು ಕ್ಲೀನ್ ಮಾಡಿ ಇಲ್ಲಿರೋದು.
ಇಲ್ಲಿ ಹೆಂಗ್ ಕುಟ್ಟ ತೋರಿಸಿ.
ಹಿಂಗೆ.
ಅಯ್ಯೋ, ಅದ್ರಲ್ಲಿ ಮೆಣಸು ಗಿಣ್ಸು ಏನೇನೋ ಇತ್ತು ಕಾವೇಶ್ವರ.
ಚೆನ್ನಾಗಿರುತ್ತೆ ಬಿಡಿ.
ನೆನ್ಸಿದ್ರೇನು?
ನೋಡಿ ಹೆಂಗ್ ಕೊಡ್ತಾವ್ರ ಫ್ರೆಂಡ್ಸ್.
ಇವಾಗ ಎಣ್ಣೆ ಕಾಯ್ದಿದೆ. ನಾನು ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕೊಳ್ತಿದ್ದೀನಿ. ನಾನು ಮೊದಲು ಚಿಕನ್ನ ಫ್ರೈ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ಮಸಾಲೆಗೆ ಹದ ಮಾಡ್ಕೊಳ್ತೀನಿ. ಟೈಮು ಸೇವ್ ಆಗುತ್ತೆ. ಮಸಾಲೆಗೆ ಹದ ಮಾಡಿಕೊಂಡು ನಾವು ಏನು ಇದನ್ನೆಲ್ಲ ಮಾಡಬೇಕು ಅಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಚಿಕನ್ ನೀರು ಇಳಿಯುತ್ತೆ ಅಂತ ಹೇಳ್ತಾರಲ್ಲ, ನೀರು ಫುಲ್ ಹಿಡ್ಕೊಂಡಾದ್ಮೇಲೆ ಮಸಾಲೆ ಹಾಕ್ತೀವಿ. ಸೊ ಕೊತ್ತಂಬರಿ ಸೊಪ್ಪು ನನ್ನ ಜೊತೆಲೇ ಫ್ರೈ ಮಾಡ್ಕೊಂಡ್ಬಿಡ್ತೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅವಾಗ.
ನನ್ನ ಜೊತೆಲೆಲ್ಲ, ಅದ್ರ ಜೊತೆಲೆ.
ಜೊತೆಲೇ ಎಂದಿದ್ದು ನಾನು. ರುಚಿಗೆ
ತಕ್ಕಷ್ಟು ಉಪ್ಪು.
ತಕ್ಕಷ್ಟು ಉಪ್ಪು.
ರುಬ್ಬುವ ವಿಧಾನ.
ಫ್ರೆಂಡ್ಸ್, ಇಷ್ಟೊತ್ತವರೆಗೂ ಮಾತಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಬೇಜಾರಾಗಿರ್ತೀರಾ.
ವಿಡಿಯೋ ತಂದ.
ಬನ್ನಿ, ತೋರಿಸ್ತೀನಿ. ಟಪಕ್ ಟಪಕ್.
ಸೊ ಇವಾಗ ಈರುಳ್ಳಿ ಫುಲ್ ಕೆಂಪಾಗಿದೆ ಉದ್ದಿ. ಇವಾಗ ಏನ್ ಮಾಡ್ತೀವಿ, ಚಿಕನ್ ತೊಳೆದಿಟ್ಕೊಂಡಿರೋ ಚಿಕನ್ನ ಇದ್ರೊಳಗೆ ಹಾಕ್ತೀವಿ.
ಫ್ರೆಂಡ್ಸ್, ಆಮೇಲೆ ಇವ್ರ ಹೆಸರು ಏನ್ ಗೊತ್ತಾ? ಕುದೀನಾ ಅಂತ ಅಂದ್ಬಿಟ್ಟು. ಅದಕ್ಕೆ ಕುದೀನಾ ಬಿಡ್ಸಕ್ ಕೊಟ್ಟಿದೀವಿ ನಾವು. ಗೊತ್ತಲ್ಲ, ಸಂತು ಫಾಕ್ಸ್.
ಫಾಕ್ಸ್ ಅಂದ್ರೆ ಏನ್ ಹೇಳಿ ಕನ್ನಡ?
ನರಿ.
ಫಾಕ್ಸ್ ಅಂದ್ರೆ ಏನ್ ಹೇಳಿ?
ನರಿ. ಅದಕ್ಕಿರೋ ಬುದ್ಧಿ ನಿಮ್ಗೆ ಯಾರಿಗೂ ಇಲ್ಲ ಅಂತ. ಹೆಂಗ್ ಎಸ್ಕೇಪ್ ಆಗೋದಂತ ನೋಡುತ್ತೆ ನರಿ.
ಬ್ರೋ, ಅದೇ ಹೇಳಕ್ ಬಂದಿಲ್ಲ. ನರಿ ನೋಡಿದ್ರೆ ಜನ ಅದೃಷ್ಟ ಅಂತ ಸಾಯ್ತಾರೆ ಅಂತ ಹೇಳಿದ್ರು.
ಹಾ, ಹೇಳು ಬ್ರೋ, ಇನ್ನೊಂದ್ಸಲ ಹೇಳು ಬ್ರೋ.
ನರಿ ನೋಡಿದ್ರೆ ಲಕ್ಷ್ಮಿ ಲಕ್ಷ್ಮಿ ಹುಡ್ದಂಗೆ ಅಂತಾರೆ ಬ್ರೋ. ಅಂತಾರ ನಿನ್ನ ನೋಡಿದ್ರೆ ಎಲ್ಲರಿಗೂ ಲಕ್ಷ್ಮಿ ಹುಡ್ದಂಗೆ.
ಹೌದಾ?
ಕೇಳಿಸ್ಕೊಂಡ್ರಾ?
ಮೆಣಸಿನ್ಕಾಯಿ ತರಕ್ಕೂ 5 ರೂಪಾಯಿ ಕಾಸಿಲ್ಲ.
ಬೆಳಗ್ಗೆ ಎದ್ದಿದ ತಕ್ಷಣ ನನ್ ಮಕ ನೋಡ್ರಿ, ಇನ್ಮೇಲೆ ಹಾಗಾದ್ರೆ ಎಲ್ಲ ಕಾಸುಟ್ಟುತ್ತೆ.
ನೋಡಿ ಗೈಸ್, ಫಸ್ಟ್ ಮೊಸರು ಕುಡಿ.
ನೋಡಿ ಗಾಯ್ಸ್, ಏನೋ ಇನ್ನೊಂದು ಹೇಳ್ತಾ ಇದಾರೆ ಇವರು, ಬನ್ನಿ.
ಅಣ್ಣ.
ಹಂಗೆ ಇರಿ, ಹಂಗೆ ಇರಿ, 5x ಹಾಕೋ.
ಅಲ್ಲಿ ದೊಡ್ಡ box ಕೊಡಿ ಅಣ್ಣ.
ಫ್ರೆಂಡ್ಸ್, ಇವಾಗ Vivek ಅವ್ರ ಏನೋ ಹೇಳ್ಬೇಕಂತೆ, ಬನ್ನಿ, ಏನ್ ಹೇಳ್ತಾರೆ ಕೇಳಿಸ್ಕೊಳ್ಳೋಣ. ಹೇಳು ಹೇಳು ಗುರು.
ಇದ್ರಲ್ಲೇನು ಇಲ್ಲ.
ಬಾಗುರು ಬಾಗುರು ಬಾಗುರು.
ಜನವರಿ ಆದ್ಮೇಲೆ ನೋಡ್ರಿ, ಎಲ್ಲಾ ಭಟ್ರನ್ನೆಲ್ಲ ತಯಾರು ಮಾಡ್ತಾ ಇದೀವಿ. 100 ಮಟನ್ ಬಿರಿಯಾನಿ ಅಂತ ಇಲ್ಲಿ ಯಾವ್ದು ಕತ್ರಗುಪ್ಪೆ ಇಕ್ಕನ ಅಂತ ಸ್ಕೀಮ್ ಹಾಕಿದೀವಿ.
ಇಲ್ಲಿ ಬಾರು ಇಲ್ಲಿ.
ಈ ಕಡೆ ನಾನು ಹೆಂಡತಿ ಚಿಕನ್ ಸಾಂಬಾರ್ ಮಾಡ್ತವ್ರೆ.
So, ಇವಾಗ ಚಿಕನ್ ಸಾಂಬಾರ್.
ಇವರು ಕಾವ್ಯ ಶ್ರೀರಾಮ್ ಯಾಕೋ ಓಡ್ತವ್ರ ಸೈಡ್ಗೆ.
ತೋರ್ಸು ಚಿನ್ನು. ಸ್ವಲ್ಪ ಅರ್ಶಿನದ ಪುಡಿ, ಅರ್ಶಿನದ ಪುಡಿ, ಹಾಗೆ
ಚಿಕನ್ ಮಸಾಲೆ ಹಾಕಿದ್ರೆ.
ಚಿಲ್ಲಿ ಪೌಡರ್ ಸ್ವಲ್ಪ ಹಾಕ್ಬೇಕು. ಆಮೇಲೆ ಫ್ರೈ ಮಾಡಬೇಕು.
ಅದೇ ಸಾಕು.
ತಗೊಳ್ಳಿ, ಎತ್ತಿಡಿ.
ಫ್ರೆಂಡ್ಸ್, ಸಿನಿಮಾದಲ್ಲಿ ಸಾಧು ಕೋಕಿಲ ಅವ್ರು ಹೇಳ್ತಾರೆ ತಿಕ್ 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 ತಿಕ್ಲಿಸ್ಬೇಡ ಅಂತ ಅಂದ್ಬಿಟ್ಟು. ಅದೇ ತರನೇ ಇವ್ರು ತಿಕ್ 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 ತಿಕ್ಲಿಸ್ತಾ ಇದ್ರು. ಇವ್ರೆ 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 ಕಾವ್ಯ ಶ್ರೀರಾಮ್ ಅಂತ ಅಂದ್ರೆ ಇವ್ರೆ, ನೋಡ್ಕೊಳ್ಳಿ.
ನಮ್ಗೆ ಶುಂಠಿ
ಹಲೋ ಫ್ರೆಂಡ್ಸ್, ನಾನು
ಓಪನ್ ಮಾಡು ಸುಮ್ಮನೆ.
ಸಿಸ್ಟರ್, ನೀವೇನ್ ಮಾಡ್ತಾ ಇರಾ?
ಇವಾಗ ಚಿಕನ್ ಫ್ರೈ ಮಾಡಕ್ ಅಲ್ಲಿ ಇಟ್ಟಿದ್ದೀನಿ. ಇವಾಗ ಚಿಕನ್ ಸಾಂಬಾರ್ಗೆ ಮಸಾಲೆ ಬೇಕಲ್ವಾ? ಸೊ ಮಸಾಲೆಗೆ
ನಿಮ್ಮ ಹೈಟ್ಗೆ ನಾನು ಹಿಂಗ್ ಹಿಡಿಬೇಕು. ಹಾ, ಹೇಳಿ.
ಮಸಾಲೆಗೆ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನಿಮ್ಮೆಲ್ಲಾರ್ಗು ನಮ್ ಬಾಸ್ ಇಲ್ಲ ಅಂತ ಯಾರು ಮಿಸ್ ಮಾಡ್ಕೋತಾ ಇದೀರಾ?
ತುಂಬಾ ತುಂಬಾ ಮಿಸ್ ಮಾಡ್ಕೊಂತ ಇದೀವಿ. ಆದ್ರೆ ಒಂದ್ ಖುಷಿ ಇದೆ, ಅವರು ಅವ್ರ ಡ್ರೀಮ್ ಪ್ಲೇಸಿಗೆ ಹೋಗಿದ್ದಾರೆ ಅಂತ.
ನಾನು ನಿನ್ನೆಯಿಂದ ಹತ್ತಿ ಹತ್ತಿ ಕಣ್ಣೆಲ್ಲ ನೋಡಿ.
ಅಯ್ಯೋ ದೇವ್ರೇ!
ಅದಕ್ಕಿಂತ ಜಾಸ್ತಿ ಹತ್ತಿದಂದ್ರೆ ಯಾರು ಗೊತ್ತಾ? ಬೆಳಗ್ಗೆನೆ ಬಂದ್ ಕುತ್ಕೊಂಡು ಅಲ್ತವ್ರೆ ಇವರು ಇಲ್ಲಿ. ಇವ್ರೆ ಅಯ್ಯೋ ಅಯ್ಯೋ ಅಂತ. ಏನ್ ಚಂದನ ತಕ್ಕೋ ನಮ್ಮನೆ ದೋಸೆ ತಾಳನೆ ಸೀದೋಗದೆ, ಅಯ್ಯೋ ಅಯ್ಯೋ ಅಂತ ಅಳ್ತಾರದು ಇವ್ರು.
ಏನಿಲ್ಲ.
ಬೆಳ್ಳುಳ್ಳಿ.
ಇದೊಬ್ಬ ಗಂಡನು ಸಗಣಿಯ ನೀರೆರ್ಚಿ.
ಕಾವೇರಿ ಮೇಡಮ್, ಬೆಳ್ಳುಳ್ಳಿ ಬೇಕಂತೆ, ಬಿಡ್ಸ್ಬನ್ನಿ.
Excuse me, side please.
ಬನ್ನಿ.
ಚಿಕ್ಕ ಅಡುಗೆ ಮನೆ.
ಚಿಕ್ಕ ಅಡಿಗೆ ಮನೇಲೆ ದೊಡ್ಡ ಜನ ಇದ್ದೀವಿ.
ದೊಡ್ಡ ಜನ ಅಲ್ಲ, ಜಾಸ್ತಿ ಜನ.
ಕರೆಕ್ಟ್. ಶಿವ ಅವ್ರು ಎಲ್ಲೋದ್ರು?
ಮದ್ವೆಗೆ ಹೋಗಿದ್ದಾರೆ ಅವ್ರು.
ಯಾರ ಮದ್ವೆ?
ಫ್ರೆಂಡ್ ಮದ್ವೆ ಅಂತ.
ಹೌದಾ? ಫ್ರೆಂಡ್ಸ್, ಏನ್ ಗೊತ್ತಾ, ಇವತ್ತು ಏನೋ ಮಾಡ್ತಾ ಇದ್ದಾರೆ ಚಿಕನ್ ಅಲ್ಲಿ. ನೋಡೋಣ ತಿಂದ. ಅವತ್ತು ನಾವು ಮಾಡಿದ ಮಸ್ತಾಗಿ ಬಂದಿತ್ತು ಮಾತ್ರ. ನಾವು ಮಾಡಿ ಇದೆಲ್ಲ ತಿಂದು ಫಿದಾಗ್ ಹೋಗಿದ್ರು ಅನ್ಕೊಂಡು. ಇವತ್ತು ಇವ್ರು ಮಾಡ್ತಾ ಇದ್ದಾರೆ, ನೋಡೋಣ ಹೆಂಗ್ ಬರುತ್ತೆ ಅಂತ. Wait and see. Continue ಮಾಡ್ತೀನಿ, ಎಷ್ಟೇನಾಗ್ತಾರೆ ಅಂತ ತೋರಿಸ್ತೀನಿ.
ಕಟ್ ಮಾಡಿ.
ಡಾಲರ್ಸ್ ಈಗ ಬರ್ತಾ ಇದೆ, ಆಮೇಲೆ ಕಾಪಿ ರೈಟ್ ಕ್ಲೈಮ್ ಆಗ್ಬಿಟ್ಟು ಅದು ಬರ್ದೇ ಆಗ್ಬಿಡುತ್ತೆ.
ಕಣ್ಣಿಗೆ ಬಣ್ಣವ ಬಣ್ಣ ಏಳು ನೀ ಎಕ್ಸ್ಪ್ರೆಷನ್ ನೋಡಕ್ಕೆ ಅಂತ ತೋರಿಸ್ತೆ ಫ್ರೆಂಡ್ಸ್. ಇವ್ರದ್ದು ಅವ್ರ ಗಂಡಂಗ್ ಹೆಂಗ ತಿರುಗಿದು ಅಂದ್ರೆ ಕೋಪದಲ್ಲಿ ಪಾಪಚೆ ಅಣ್ಣ ಹೇಳಣ.
ಅಣ್ಣ ಕಣೋ ನೀ, ಅಣ್ಣ ಕಣೋ, ನಿನ್ನ ನೆರಳಲ್ಲಿ ಮರೆಯದಿರು.
ಇಷ್ಟೊಂದ್ ಬೇಡ. ಇನ್ನೊಂಚೂರು ಬೇಕಿತ್ತು ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಲ್ಕೊಳ್ಳಿ.
ನಿಮ್ಗೆಲ್ಲ ಒಂದು ಒಗ್ಗಟ್ಟು.
ಕಾಯಿ ಕಾಯಿ.
ಕಾಯಿ ಕಾಯಿ ನುಗ್ಗೆ.
ಕಾಯಿ ಓದು. ಇವ್ರ ಮದ್ವೆ, ಪೂಜನ್ ಮದ್ವೆಗೆ ಹೋಗಿದ್ವಲ್ಲ.
ಯಾವ ಪೂಜಾ?
ಅಲ್ಲಿ ಇದು ಇವಳು ಮಾರ್ಚ್ ಅಲ್ಲಿ ಹೋಗಿದ್ ಪೂಜನ್ ಮದ್ವೆ. ಕಾಯಿ ಹೆಂಗಾಗೈತ್ ನೋಡಿ, ಇನ್ನ ಚೆನ್ನಾಗಿ ಇಟ್ಕೊಂಡವ್ರೆ.
ನಾನು ಯಾವ ಪೂಜನ್ ಮದ್ವೆ ಬಂದಿದ್ದೆ? ಫ್ರೆಂಡ್ಸ್, ನಾನು ಎಕ್ಸ್ ಒಬ್ಳು ಇದ್ಲು. 10th ಓದೋ ಟೈಮಲ್ಲಿ, 10th ಅಲ್ಲ, 9th ಓದೋ ಟೈಮಲ್ಲಿ ಪೂಜಾ ಅನ್ನೋ ಹುಡ್ಗಿನ ಲವ್ ಮಾಡ್ತಾ ಇದ್ದೆ.
ಅದೇ ಹುಡುಗಿನೇ ಇವಾಗ ಹೇಳಿದ್ದು.
ಏ, ಇಲ್ಲ, ಏ, ಆ ಹುಡ್ಗಿ ಅಲ್ಲ, ಏ,
ಅವಳದೇ ಮದ್ವೆ ಆಗಿದೆ. ಅವಳು ಮದ್ವೆ ಕಾಯಿ ಅದು.
ಅವಳಿಗೆ ಮದ್ವೆ ಆಗಿ ಇಬ್ರು ಮಕ್ಳವ್ರೆ. ಇವ್ರು ಇದ್ಯಾವ್ದೋ 6 ತಿಂಗಳಿಂದ, 6 ತಿಂಗ್ಳಿಗೆಲ್ಲ ಮಕ್ಳಾಗ್ಬಿಡ್ತಾರೆ ಇಬ್ಬಿಬ್ರು.
ಹೌದು.
ಏನ್ ಮಾತಾಡ್ತೀಯ ಗುರು ನೀನು?
ಹಂಗಲ್ಲ ಫ್ರೆಂಡ್ಸ್, ಇದು
ಇವ್ರ ಎಕ್ಸ್ಪ್ರೆಷನ್ ಕ್ಯಾಪ್ಚರ್ ಮಾಡ್ಬೇಕು ನಾನು.
ಏ, ನೀವೇನ್ ಬೇಡ.
6 ತಿಂಗಳಿಗೆ ಇವನಿಗೆ ಎರಡು ಟ್ವಿನ್ಸ್ ಆಯ್ತವಂತೆ.
ಹೌದು.
ಏ, ಅದ್ ಹಂಗಲ್ಲ ಹೇಳು ಬ್ರಾ, ಮದ್ವೆ ಆಗಕ್ಕಿಂತ ಮುಂಚೆನೆ ಬೇರೆ ತಮಾಷೆ ಆಗ್ಬಿಟ್ಟಿತ್ತು ಅದು. ಅದಾದ್ಮೇಲೆ ಮದ್ವೆ ಆದ್ಮೇಲೆ ಮದ್ವೆ ಆದ್ರು.
ಮದ್ವೆ ಆಗಕ್ಕೂ ಮುಂಚೆ ತಮಾಷೆ, ಆಮೇಲೆ ಅಮಾಸೆ.
ಆಮೇಲೆ ಅಮಾವಾಸ್ಯೆ. ಆದ್ರೂ ಬ್ರೋ, ಮದ್ವೆ ಆಗೈತಲ್ಲ, ಏನಾದ್ರು ಅನುಭವ ಏನಾದ್ರು ಹೇಳ್ತೀರಾ?
ಏನ್ ಅನುಭವ ಹೇಳೋದು? ಒಳ್ಳೊಳ್ಳೆ ಅಡಿಗೆ ಮಾಡಾಕ್ತಾರೆ, ಶಿಸ್ತಾಗ್ ತಿನ್ನು, ಶಿಸ್ತಾಗ್ ಮಲಿಕು.
ಬ್ರೋ, ಇವಾಗ ನಿಮ್ಮ ವೈಫ್ ಏನಾದ್ರು ನಿಮಗ್ ಬೈದ್ರೆ ಹೆಂಗ್ ರಿಯಾಕ್ಟ್ ಮಾಡ್ತೀರಾ ನೀವು?
ಏನ್ ಬೈದ್ರೆ ಏನೇ ಆ ಹಿಂಗೆ ರಿಯಾಕ್ಟ್ ಮಾಡೋದು.
ಹೌದಾ? ಇನ್ನೊಂದ್ಸತಿ ಹೇಳು.
ಅವಾಗ ಇವರು ಈ ಕಡೆ
ಆ? ಏನ್ ಅವಾಜು?
ದರ್ಪ ದರ್ಪ ತೋರಿಸ್ತಾರೆ.
ಹಂಗೆಲ್ಲ ಮಾಡಂಗಿಲ್ಲ ಅಪ್ಪು. ಇಲ್ಲಿಂದ ಚೆನ್ನಮ್ಮನಕೆರೆ ಓನ್ಲಿ 4 ಕಿಲೋಮೀಟರ್ಸ್.
ಇದೆಲ್ಲ ಕ್ಯಾಪು.
ಬಂದ್ ಸೀದಾ ಕೊಯ್ಯ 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 ಅಂತ ಹಾಕೊಂಡ್ ಹೋಗ್ಬಿಡ್ತಾರೆ.
ಹಾಕೊಂಡ್ ಹೋಗ್ಬಿಡ್ತಾರೆ ಅಷ್ಟೇ ಆಮೇಲೆ.
ಆಮೇಲೆ ಕುಯ್ ಗುಟ್ಟಿಸ್ಬಿಡ್ತಾರೆ.
ಅಷ್ಟೇ.
ಅಷ್ಟೇ.
ಗೊತ್ತಲ್ಲ.
ಆದ್ರೂ ಫ್ರೆಂಡ್ಸ್, ಇವ್ರು ಕಣ್ ಬಿಡ್ತಾರೆ, ಹಿಂಗೆ ತಿರ್ಗೊಂದ್ ಲುಕ್ ಕೊಡ್ತಾರೆ ಅವ್ರಿಗೆ ಅಷ್ಟೇ. ಅಣ್ಣ ಸೈಲೆಂಟ್ ಆಗ್ಬಿಡ್ತಾರೆ ಇಲ್ಲಿ ಇಷ್ಟೇ, ಹಿಂಗೆ ಸೈಲೆಂಟ್.
ಏನ್ ಗೊತ್ತಾ, ಪ್ರೀತಿ ಅಷ್ಟೇ.
ಪ್ರೀತಿ.
ಭಯ ಇಲ್ಲ.
ಯಾರೇ ಆದ್ರೂ ಮದ್ವೆ ಆದ್ಮೇಲೆಲ್ಲ ಹಿಂಗೆ ಆಗ್ಬೇಕಷ್ಟೇ ಬಿಡಿ.
ಹೆಂಡತಿನ ಚೆನ್ನಾಗ್ ನೋಡ್ಕೋತಾ ಇರ್ತಾರೆ ಅಷ್ಟೇ.
ಈ ಇದು ಬ್ಲಾಗ್ ನೋಡ್ತಾ ಇರೋರು ಯಾರಾದ್ರೂ ಮದ್ವೆ ಆಗಿರೋರು ಇರ್ತೀರಾ ಗೊತ್ತಾ, ಗಂಡುಂದಿರ್ ಇರ್ತೀರಲ್ಲ, ಹೆಂಡತಿಗೆ ಏನಂತಾರೆ ಸಪೋರ್ಟ್ ಮಾಡ್ಕೊಂಡು ಕೇರ್ ಮಾಡ್ಕೊಂಡು ಅಂತವ್ರು ಮೆಸೇಜ್ ಹಾಕಿ ಹೆಂಗ್ ನೋಡ್ಕೋತೀರಾ ಅಂತ. ಏನ್ ಹೇಳ್ತೀರಾ ಸಿಸ್ಟರ್ ನೀವು?
ಅದು ಫ್ರೆಂಡ್ಸ್, ನಾನು
ನನ್ನ ಗಂಡ ನನ್ ತುಂಬಾ ಚೆನ್ನಾಗಿ ನೋಡ್ಕೊಂತಾರಪ್ಪ.
ಅದಕ್ಕೆ ನಾನೇ ಗ್ಯಾರಂಟಿ.
ನಿಜವಾಗ್ಲೂ ನಾನು ಗ್ಯಾರಂಟಿ ಅದಕ್ಕೆ, ಸೀರಿಯಸ್.
ನಾನ್ ನೋಡ್ಕೊಳಲ್ವಾ? ಅದಕ್ಕೆ ಯಾರು ಗ್ಯಾರಂಟಿ?
ನೀವು ನೋಡ್ಕೋತೀರಾ ಬಿಡಿ.
ಒಂದ್ ಹೆಣ್ಣಿಲ್ಲ ಅಂದ್ರೆ ಗಂಡ್ಗೇನು ಇಲ್ಲ, ಗಂಡಿಲ್ಲ ಅಂದ್ರೆ ಹೆಣ್ಗೇನು ಇಲ್ಲ. ಇಬ್ರು ಅನ್ಸರ್ಸ್ಕೊಂಡೋದ್ರೇನೆ ಜೀವನ.
ಇವಾಗ ಹೇಳಿದ್ರಲ್ಲ ಅವರು, ಅದು ಅಪ್ಪನ್ ಹುಟ್ಟಿದ ಮಾತು 100ಕ್ಕೆ 100 ಸತ್ಯ.
ಅದಿದು ಮಾತು. ಸತ್ಯ.
ಅದು ಫ್ರೆಂಡ್ಸ್, ಮನೇಲಿ ಒಂದ್ ಹೆಣ್ಮಗು ಇಲ್ಲ ಅಂದ್ರೆ ಗಂಡಸರ ಕೈಯಲ್ಲಿ ಏನು ಆಗಲ್ಲ ಫ್ರೆಂಡ್ಸ್.
ಸಾರಿ ಅಣ್ಣ, ಸಾರಿ ಅಣ್ಣ.
ಆಗಲ್ಲ.
ಸುಮ್ನೆ ಹಾರಾಡ್ಬೋದಷ್ಟೇ.
ತಟ್ಟೆ ತಗೋಗಿ ವಾಶ್ರೂಮ್ ಅಲ್ಲಿ ಎಸಿ, ವಾಶ್ರೂಮ್ ಅಲ್ಲಿ ಇರೋದನ್ನ ಅಡಿಗೆ ಮನೆಗೆ ತಗೋಬ.
ಹೆಣ್ಣು ದೇವರು ಫ್ರೆಂಡ್ಸ್.
ಫ್ರೆಂಡ್ಸ್, ಆಮೇಲೆ ಇನ್ನೊಂದ್ ಹೆಣ್ಮಗುನ್ ತೋರಿಸ್ತೀನಿ ಬರ್ರಿ.
ಶ್ರೀರಾಮ್, ಬೆಳ್ಳುಳ್ಳಿ ಎಲ್ಲಿಟ್ರಿ?
ಹೆಣ್ಮಗು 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 ಹೆಣ್ಮಗು.
ತಗೊಳಪ್ಪ ಫ್ರಿಜ್ಜಲ್ಲಿ.
ಹೆಣ್ಮಗು, ನೀವು ಗಂಡ್ಮಗುನಾ?
ನೀವು ಇವಾಗ ನೆಕ್ಸ್ಟ್ ಏನೇನ್ ಆಗ್ತಾ ಇದಾರೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ಹಂಗೆ.
ಇಲ್ಲಿ ಚಿಕನ್ನು ಒಗ್ಗರಣೆ ಮಾಡಿ ಫ್ರೈ ಇಟ್ಟಿದ್ದೀನಿ. ಸೊ ಮಸಾಲೆ ರುಬ್ಕೊಬೇಕಲ್ವಾ ಸಾಂಬಾರ್ಗೆ, ಅದಕ್ಕೇನೆ ಇವಾಗ ಒಂದು ಪಾತ್ರೆ ಇಟ್ಟಿದ್ದೀನಿ.
ಮೋಟ್ರ್ ಆನ್ ಮಾಡಿದ್ರೆ ಆಫ್ ಮಾಡಿದಾರ ಕೇಳಿ ನೋಡಿ.
ಸ್ವಲ್ಪ ಆಯಿಲ್ ಹಾಕೊಳ್ತೀನಿ.
ಅಲ್ಲ, ಆಮೇಲೆ ಮರ್ತೋಗುತ್ತೆ.
ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತೆ ಚಕ್ಕೆ ಲವಂಗ ಇಷ್ಟನ್ನು ಫ್ರೈ ಮಾಡ್ಕೊಳ್ತೀನಿ. ಮೊದಲು ಈರುಳ್ಳಿ ಹಾಕೊಳ್ತೀನಿ. ಈರುಳ್ಳಿ ಫುಲ್ಲು ಕೆಂಪು ಹುರಿಬೇಕು, ಅವಾಗ ಸಾಂಬಾರ್
ಎಲ್ಲ ಸ್ವಲ್ಪ ಬ್ರೌನಿಶ್ ಆಗ್ಬೇಕು ಅಂತ ಹೇಳ್ತಾ ಇದಾರೆ ಅವರು.
ಹೌದು, ಬ್ರೌನಿಶ್ ಆಗಬೇಕು, ಅವಾಗ ಸಾಂಬಾರ್ ಟೇಸ್ಟ್ ಇರುತ್ತೆ.
ಬ್ರೌನಿಶ್. ಆದ್ರೂ ಫ್ರೆಂಡ್ಸ್, ಏನೋ ವ್ಲಾಗ್ ಮಾಡೋರೆಲ್ಲ ಈಸಿಯಾಗಿ ಮಾಡ್ತಾರೆ ಅಂತ ಅನ್ಕೋತೀವಿ, ಪಾಪ ಹೆವಿ ಕಷ್ಟ ಪಡ್ತಾರೆ.
ಎಷ್ಟು ಕಷ್ಟ ಇರುತ್ತೆ ಗೊತ್ತಾ?
ಕೈ ಹಿಂಗ್ ಹಿಡ್ಕೊಂಡಿರ್ಬೇಕು, ಹಿಂಗ್ ತಿರ್ಗಿಸ್ಬೇಕು, ಆ ವಿಡಿಯೋ ಕ್ಯಾಪ್ಚರ್ ಮಾಡ್ಬೇಕು ಅಂತ ಅಂದ್ರೆ. ಅಲ್ಲಿ ದಮ್ಮಿಕ್ಕಿದ್ರು.
ಸೊ ಇಲ್ಲಿ ನೋಡಿ,
ಕರೆಕ್ಟ್, ನೀವೇನ್ ಮಾಡ್ತಾ ಇರೋದು ಬಿರಿಯಾನಿನಾ?
ಸಾಂಬಾರ್, ಚಿಕನ್ ಸಾಂಬಾರ್. ಇಲ್ಲಿ ನೋಡಿ, ಚಿಕನ್ನು ನೀರು ಬಿಟ್ಕೊಳ್ತಾ ಇದೆ. ಸೊ ಇವಾಗ ನಾನು ಮಸಾಲೆಗೆ ರೆಡಿ ಮಾಡ್ಕೊಳ್ತೀನಿ.
ಇವ್ರ ಬಾಯಲ್ಲೂ ನೀರ್ ಬರ್ತಿದೆ, ಅಲ್ಲಿ ನೀರ್ ಬಿಟ್ಕೊಡ್ತಿದೆ, ಇವ್ರ ಬಾಯಲ್ಲಿ ನೀರ್ ಬರ್ತಿದೆ.
ಇಲ್ಲ, ನನಗೇನ್ ಗೊತ್ತಾ, ಚಿಕನ್ ಅಲ್ಲಿ ಚಿಕನ್ ಸಾಂಬಾರ್ ಅಂದ್ರೆ ತುಂಬಾ ಇಷ್ಟ.
ಅವ್ರ ಮಟನ್ ಅಂತೂ ಆಗೋದೇ ಇಲ್ಲ.
ಮಟನ್ ಅಂತೂ ನಾನು ತಿನ್ನೋದೇ ಇಲ್ಲ, ಸ್ಮೆಲ್ಲೇ ಆಗಲ್ಲ.
ಇವ್ರು ಇದು ತಿಂತಾರೆ, ನಿಮ್ಗೆ ಗೊತ್ತಾ? ಕಪ್ಪೆ ತಿಂತಾರೆ ಇವ್ರು.
ನೀವ್ ಹೆಗ್ಣ ತಿಂತೀರಾ?
ಹೆಗ್ಣ ಎಲ್ಲ ತಿಂತಾರೆ, ಕಪ್ಪೆ ಅಂತ ಯಾರು ತಿನ್ನಲ್ಲ, ನೀವೇ ತಿನ್ನೋದು.
ಕಾಡಿಲಿ ತಿಂದಿಲ್ವಾ ನೀವು? ಮೊನ್ನೆ ತಿಂದೆ ಅಂತ ಅಂದ್ರೆ?
ನಾನು ಯಾವಾಗ ಹೇಳ್ದೆ?
ಅಯ್ಯೋ, ಡೌ ಮಾಡಬೇಡಿ, ವ್ಲಾಗಲ್ಲಿ ಇದೀವಂತ ನಿಜ ಹೇಳಿ, ಯಾರು ಅನ್ಕೊಳ್ಳಲ್ಲ ಏನೂ. ಓಹೋ, ಈ ಇವ್ರ ಹತ್ರ ಮೇಕಪ್ ಏನಾದ್ರು ಕಲ್ಸ್ಕೋಬೇಕಂತ ಅಂದ್ರೆ ಕೆಂಗೇರಿಲಿ ಇವ್ರದ್ದು ಸ್ಟುಡಿಯೋ ಇದೆ, ಕಾವ್ಯ ಶ್ರೀರಾಮ್ ಅಂತ ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿದೆ. ಹೋಗಿ ಅವ್ರನ್ನ ಸರ್ಚ್ ಮಾಡಿ. ಒಳಗೊಳಗಡೆನೆ ನಗುತ್ತಾ ಇದ್ದಾರೆ ನೋಡಿ ಅವರು. ಎಂತ ಮುಗುಳು ನಗೆ ಬರ್ತಿದೆ, ಮುಗುಳು ನಗೆ ನೀ ಬಾನ ಅಂತ. ಈ ಕಡೆ ತಿರುಗಿ ನಗಿಬೇಕು.
ನೋಡಿ, ಇನ್ನ ನೀರು ತುಂಬಬೇಕಲ್ಲ.
ಇದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ ಹಾಕಿ.
ಏನ್ ಇವರೇ ಮಾಡೋರ್ ತರ ಹೇಳ್ತವ್ರೆ. ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಹಿಂಗ್ ಹಿಡ್ಕೊಳ್ಳಿ ಕೈಯಲ್ಲಿ.
ಧನಿಯಾ ಪುಡಿ ಹಾಕಲ್ಲ.
ಹಾ, ಮಾತಾಡಿ ನೀವು.
ಅಣ್ಣ, ಇಲ್ಲಿ ಬಂದು ತೋರ್ಸ್ ಬನ್ನಿ.
ಮಾತಾಡಿ, ಅಲ್ಲಿ ತೋರಿಸಿ ಅಲ್ಲಿ.
ಅಣ್ಣ, ಬ್ರೌನಿಶ್ ಆಗಿರೋ ತೋರ್ಸ್ ಬನ್ನಿ ಅಣ್ಣ. ಈಗ ಬ್ರೌನಿಶ್ ಆಯ್ತು. ಇವಾಗ ಇಲ್ಲಿ ಏನೇನಿದೆ ಎಲ್ಲ ಹಾಕ್ಬಿಟ್ಟು ಹುರಿದು ಬಿಡು.
ಟೊಮಾಟೊ, ಪುದೀನ,
ನಾನು ಕೊತ್ತಂಬರಿ ಇದ್ರ ಜೊತೆ ಹುರಿಯಲ್ಲ, ಡೈರೆಕ್ಟು ಮಿಕ್ಸಿ ಜಾರ್ಗೆ ಹಾಕ್ತೀನಿ.
ಕಾಯಿ.
ಯಾಕಂದ್ರೆ ಕೊತ್ತಂಬರಿ ಇದು ಏನದು, ಅದು ಪುಡಿ ಯಾವುದು, ಧನ್ಯಾ ಧನ್ಯಾ ಫ್ಲೇವರ್ ಕೊಡುತ್ತೆ. ಹುರಿದ್ಬಿಟ್ರೆ ಆ flavor ಕೊಡಲ್ಲ.
ಆದ್ರೂ ಇದು ಗಮ್ ಅನ್ನುತ್ತೆ, ಅದೇನಂತಾರೆ ಅದನ್ನ, ಪುದೀನನಾ? ಪುದೀನ ಮಾತ್ರ ಮಸ್ತಾಗಿ ಗಮ್ ಅನ್ನುತ್ತಪ್ಪ. ಸೈಕ್ ಸೈಕ್.
ಸೈಕ್ ಸೈಕ್ ಎಲ್ಲೋ ಸೈಕ್ ಸೈಕ್.
ಫ್ರೆಂಡ್ಸ್, ಇದು ರೋಸ್ಟ್ ಆದ್ಮೇಲೆ ತಿರ್ಗಾ ಕಂಟಿನ್ಯೂ ಮಾಡ್ತೀವಿ ಹೆಂಗಿರುತ್ತೆ ಅಂತ. ಬನ್ನಿ, ಫೈನಲ್ ಟಚ್ ಅಂತೂ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಅಷ್ಟೇ.
ಫ್ರೈ ಆಗಿರೋದು. ನಾನೊಂದು 4 ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಅದು ಇಷ್ಟಪಟ್ಟು ಮಾಡಬೇಕು, ಅವಾಗಲೇ ಅಡುಗೆ ರುಚಿಯಾಗಿರೋದು.
ಕಷ್ಟಪಟ್ಟು ಮಾಡಿದ್ರೇನೆ ಇಷ್ಟಪಟ್ಟು ತಿನ್ನಕ್ಕಾಗೋದು.
ಅಪ್ಪಪ್ಪಪ್ಪಪ್ಪಪ್ಪ, ಸಾಕು, ಈಗ ರುಚಿ ನೋಡ್ಬೇಕು ನೀನಿಕ್ಕು.
ರುಚಿ ಹೇಗಿದೆ?
ತಿನ್ಬಿಟ್ರೆ ಕಳ್ದೋಗ್ಬಿಡ್ತೀರ, ಅಷ್ಟು ಸಾಕಾಗಿದೆ.
ವಾವ್, ತಿಂದ್ರೆ ಕಳ್ದೋಗ್ಬಿಡ್ತೀವಿ. ನೋಡಿ, ನನ್ನ ಹೆಂಡತಿ ಮತ್ತೆ ನನ್ನ ಹೆಂಡತಿ ಫ್ರೆಂಡು ಆಗ್ಲೇ ಬಾರಿಸ್ತಾ ಕೂತವ್ರೆ.
ಸಕ್ಕದಾಗಿ ಮಾಡಿದಾರೆ ಗೊತ್ತಾ?
ಹೇಳಿ, ರಿವ್ಯೂ ಹೆಂಗಿತ್ತು ಸಾಂಬಾರು?
ಸಕ್ಕದಾಗಿದೆ, ತಿಂತಾರೆ ತಿಂತಾನೆ ಇರಬೇಕು ಅಂತ ಅನ್ಸುತ್ತೆ. ಸ್ಪೈಸಸ್ ಜಾಸ್ತಿ ಇಲ್ಲ, ಮೀಡಿಯಮ್ ಆಗಿ ಅವರೇಜ್ ಆಗಿ ಸಕ್ಕದಾಗಿ ಮಾಡಿದ್ದಾರೆ. ನಂಗೆ ಹಿಂಗೆ ಇರಬೇಕು, ಜಾಸ್ತಿ ಮಸಾಲೆ ಇರಬಾರ್ದು ನನಗೆ. ಬಟ್ ಮೈಲ್ಡಾಗಿ ಚೆನ್ನಾಗಿದೆ.
ನೋಡಿ, ಆಗ್ಲಿ ಇಬ್ರು ಬಾರ್ಸ್ ಆಯ್ತು. ಈ ಕಡೆ ಬೋಸಿನೂ ಖಾಲಿ ಮಾಡಾಯ್ತು.
ಚಿನ್ನು, ಸಾಂಬಾರ್ ಹಾಕೋ ಬರತ್ತ.
ನನ್ನ ಹೆಂಡತಿಗೆ ಏನು ಅಂದ್ರೆ ಏನ್ ಸಾಂಬಾರು ಸಾಂಬಾರು ಮಾಡ್ಬಿಟ್ರೆ 40 ಸರಿ ಸಾಂಬಾರು ಹಾಕೋಬತ್ತಾಳೆ.
ಸೌಮ್ಯ ಅಂತ ಏನಿದೆ, ಸೌಮ್ಯ ರಾಜ.
Sowmya Vivek.
Sowmya Vivek ಅಂತ ಅಂದ್ಬಿಟ್ಟು ಯೂಟ್ಯೂಬ್ ಚಾನಲ್ನ ಎಲ್ಲರೂ ಲೈಕ್ ಮಾಡಿ, ಹಂಗೆ ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹೇಳೋದ್ಕಿಂತ ಅವ್ರು ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅವ್ರ ವಾಯ್ಸಲ್ಲೂ ಕೇಳಿಸ್ಕೊಳ್ಳಿ.
ಸೊ ವಿಡಿಯೋ ಎಲ್ಲ ಪೂರ್ತಿ, ನನ್ನ ಬ್ಲಾಗ್ ಎಲ್ಲ ಪೂರ್ತಿ ನೋಡಿದ್ದೀರಾ ಅಂತ ಅನ್ಕೊಳ್ತೀನಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.
Love you all, bye.
Bye.
Bye, good night.